ನಮಸ್ಕಾರ ಪ್ರಿಯ ಸ್ನೇಹಿತರೆ, ಇವತ್ತಿನ ಕಲಾವಿದರು ಎಂ.ವಿ.ರಾಜಮ್ಮ. ಹತ್ತು ಮಾರ್ಚ್ ಸಾವಿರದ ಒಂಬೈನೂರ ಹದಿನೆಂಟು, ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಒಬ್ಬ ಭಾರತೀಯ ನಟಿ, ನಿರ್ಮಾಪಕಿ ಮತ್ತು ಸಾವಿರದ ಒಂಬೈನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ಹೆಚ್ಚಾಗಿ ಕನ್ನಡ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಚಲನಚಿತ್ರಗಳ ಹಿನ್ನೆಲೆ ಗಾಯಕಿ. Doctor Rajkumar, Shivaji Ganesan, M G R ಮತ್ತು ಎನ್ ಟಿ ಆರ್ನಂತಹ ದಕ್ಷಿಣ ಭಾರತದ ದಿಗ್ಗಜ ನಟರಿಗೆ ನಾಯಕಿ ಮತ್ತು ತಾಯಿಯಾಗಿ ನಟಿಸಿದ ಹೆಗ್ಗಳಿಕೆ ಅವರು ಹೊಂದಿದ್ದಾರೆ. ಅವರ ಗೌರವಾರ್ಥ ಕರ್ನಾಟಕ ಸರ್ಕಾರ ಎಂ.ವಿ.ರಾಜಮ್ಮ ಪ್ರಶಸ್ತಿಯನ್ನು ಸ್ಥಾಪಿಸಿದೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬಿಡುಗಡೆಯಾದ ಸಂಸಾರ ನೌಕಾ ಚಿತ್ರದಲ್ಲಿ ರಾಜಮ್ಮ ಅವರು ಪ್ರಮುಖ ನಟಿಯಾಗಿ ಪಾದಾರ್ಪಣೆ ಮಾಡಿ ದಕ್ಷಿಣ ಭಾರತದಾದ್ಯಂತ ಚಲನಚಿತ್ರಗಳಲ್ಲಿ ವಿಸ್ತಾರವಾದ ವೃತ್ತಿ ಜೀವನವನ್ನು ಆನಂದಿಸಿದರು. ಅವರು ದಕ್ಷಿಣ ಭಾರತ ಮತ್ತು ಕನ್ನಡ ಚಲನಚಿತ್ರಗಳಲ್ಲಿ ಮೊದಲ ಮತ್ತು ಅಗ್ರಗಣ್ಯ ಮಹಿಳಾ ನಿರ್ಮಾಪಕಿ. ಅವರು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ತಮ್ಮ ಸ್ವಂತ ಹೋಮ್ ಬ್ಯಾನರ್ ವಿಜಯ ಫಿಲ್ಮ್ಸ್ ಅಡಿಯಲ್ಲಿ ರಾಧಾರಮಣ ಚಿತ್ರವನ್ನು ನಿರ್ಮಿಸಿದರು. ಸಾವಿರದ ಒಂಬೈನೂರ ನಲವತ್ತರ ಕ್ಲಾಸಿಕ್ ಹಿಟ್ ಚಲನಚಿತ್ರ ಉತ್ತಮ ಪುತಿರನ್ ಮೂಲಕ ತಮಿಳು ಚಲನಚಿತ್ರಗಳಿಗೆ ಆಕೆಯ ಪ್ರವೇಶವಾಯಿತು. ಸುಮಾರು ನಾಲ್ಕು ದಶಕಗಳ ಕಾಲ ತನ್ನ ವೃತ್ತಿ ಜೀವನದಲ್ಲಿ ಸುಮಾರು ಅರವತ್ತು ಕನ್ನಡ, ಎಂಬತ್ತು ತಮಿಳು, ಇಪ್ಪತ್ತು ತೆಲುಗು ಮತ್ತು ಒಂದು ಹಿಂದಿ ಚಿತ್ರಗಳಲ್ಲಿ ನಟಿಸಿದರು. ಸಾವಿರದ ಒಂಬೈನೂರ ಮೂವತ್ತರ ದಶಕದ ಆರಂಭದಲ್ಲಿ ರಾಜಮ್ಮ ಅವರು ರಂಗಭೂಮಿಯತ್ತ ಆಕರ್ಷಿತರಾದರು ಮತ್ತು ಪುರುಷ ನಟರು ಸ್ತ್ರೀ ಪಾತ್ರಗಳನ್ನು ಮಾಡಲು ವೇಷ ಧರಿಸಿದ ಸಮಯದಲ್ಲಿ ಕ್ಷೇತ್ರವನ್ನು ಪ್ರವೇಶಿಸಿದರು. ರಾಜಮ್ಮ ಸಂಸಾರ ನೌಕೆ, ಗೌತಮ ಬುದ್ಧ ಮತ್ತು ಸುಭದ್ರೆಯಂತಹ ನಾಟಕಗಳಲ್ಲಿ ಹಲವಾರು ಸ್ಫೂರ್ತಿದಾಯಕ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವರ ರಂಗನಾಟಕಗಳಲ್ಲಿ ಒಂದಾದ ಸಂಸಾರ ನೌಕೆ ಚಲನಚಿತ್ರವಾಗಿ ರೂಪುಗೊಂಡಾಗ ಅವರು ಮತ್ತೆ ಪಂತಲುಗೆ ನಾಯಕಿಯಾಗಿ ನಟಿಸಿದರು. ಅವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅನೇಕ ಚಿತ್ರಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ಉತ್ತಮ ಪುತ್ರನ್ ಚಿತ್ರದ ಮೂಲಕ ಚೆನ್ನೈನಲ್ಲಿ ತಮಿಳು ಚಲನಚಿತ್ರೋದ್ಯಮವನ್ನು ಪ್ರವೇಶಿಸಿದರು. ಅಂದಿನಿಂದ ಅವರು ಎಲ್ಲ ದಕ್ಷಿಣ ಭಾರತದ ಚಲನಚಿತ್ರೋದ್ಯಮಗಳಲ್ಲಿ ಹೆಚ್ಚು ಬೇಡಿಕೆ ಇರುವ ನಟಿಯರಲ್ಲಿ ಒಬ್ಬರಾದರು. ತನ್ನ ಮದುವೆಯ ನಂತರ ಅವರು ಮೊದಲು ನಾಯಕಿಯಾಗಿ ಜೋಡಿಯಾಗಿದ್ದ ನಟರಿಗೆ ತಾಯಿಯ ಪಾತ್ರಗಳಲ್ಲಿ ಮುಖ್ಯವಾಗಿ ಗಮನ ಹರಿಸಿದರು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಜ್ಯೋತಿಷ್ ಸಿನ್ಹಾ ನಿರ್ದೇಶಿಸಿದ ಕನ್ನಡ ಚಲನಚಿತ್ರ ರಾಧಾರಮಣವನ್ನು ನಿರ್ಮಿಸುವ ಮೂಲಕ ರಾಜಮ್ಮ ತಮ್ಮ ವೃತ್ತಿ ಜೀವನವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದರು. ಅದರಲ್ಲಿ ಬಿ ಆರ್ ಪಂತುಲು ಅವರೊಂದಿಗೆ ನಾಯಕಿಯಾಗಿ ಕಾಣಿಸಿಕೊಂಡರು. ಬಾಲಕೃಷ್ಣ, ಜಿ ವಿ ಅಯ್ಯರ್ ಅವರಂತಹ ಗಣ್ಯ ಕಲಾವಿದರು ಈ ಚಿತ್ರದ ಮೂಲಕ ಪರಿಚಯವಾದರು. ಇದು ಗಲ್ಲಾಪೆಟ್ಟಿಗೆಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದು, ಇದರ ಪರಿಣಾಮವಾಗಿ ಅವರ ಎರಡನೇ ನಿರ್ಮಾಣ ಸಾಹಸ ಮಕ್ಕಳ ರಾಜ್ಯ ಸಾವಿರದ ಒಂಬೈನೂರ ಅರವತ್ತರ ಚಿತ್ರವು ವಿಮರ್ಶಕರಿಂದ ಶ್ಲಾಘಿಸಲ್ಪಟ್ಟಿದ್ದರೂ ಗಲ್ಲಾಪೆಟ್ಟಿಗೆಯಲ್ಲಿ ಸಂಗ್ರಹಣೆಗಳು ಗಗನಕ್ಕೇರಿದವು. ಇದರಿಂದಾಗಿ ಅವರು ದೀರ್ಘಕಾಲದವರೆಗೆ ಚಲನಚಿತ್ರ ನಿರ್ಮಾಣದಿಂದ ಹಿಂದೆ ಸರಿಯುತ್ತಾರೆ. ಆದಾಗ್ಯೂ ಅವರು ಕನ್ನಡ ಮತ್ತು ತಮಿಳು ಚಲನಚಿತ್ರೋದ್ಯಮಗಳಲ್ಲಿ ಅನೇಕ ಬಾಕ್ಸ್ ಆಫೀಸ್ ಬ್ಲಾಕ್ ಬಸ್ಟರ್ಗಳಲ್ಲಿ ನಟಿಸಿದರು. ರಾಜಮ್ಮ ಪ್ರಮುಖ ನಟಿಯಾಗಿ ಕಾಣಿಸಿಕೊಂಡ ಕೆಲವು ಜನಪ್ರಿಯ ಕನ್ನಡ ಚಲನಚಿತ್ರಗಳೆಂದರೆ ಭಕ್ತ ಪ್ರಹ್ಲಾದ ಸಾವಿರದ ಒಂಬೈನೂರ ನಲವತ್ತೆರಡು, ರತ್ನಗಿರಿ ರಹಸ್ಯ ಸಾವಿರದ ಒಂಬೈನೂರ ಐವತ್ತೇಳು, ಸ್ಕೂಲ್ ಮಾಸ್ಟರ್ ಸಾವಿರದ ಒಂಬೈನೂರ ಐವತ್ತೆಂಟು, ಅಬ್ಬಾ ಹುಡುಗಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟು ಕರ್ನಾಟಕ ಸರ್ಕಾರದಿಂದ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಪಡೆದರು. ಇವರು ನಟಿಸಿದ ಚಲನಚಿತ್ರಗಳು: ಸಂಸಾರ ನೌಕೆ ಚಲನಚಿತ್ರ ಕನ್ನಡ ನಟಿಯಾಗಿ ಪಾದಾರ್ಪಣೆ ಸಾವಿರದ ಒಂಬೈನೂರ ಮೂವತ್ತೈದು, ಸಾವಿರದ ಒಂಬೈನೂರ ಮೂವತ್ತೆಂಟು ಯಯಾತಿ ತಮಿಳು ದೇವಯಾನಿ ನಾಯಕಿ, ಸಾವಿರದ ಒಂಬೈನೂರ ನಲವತ್ತು ಉತ್ತಮ ಪುತಿರನ್ ತಮಿಳು, ಸಾವಿರದ ಒಂಬೈನೂರ ನಲವತ್ತೊಂದು ಗುಮಾಸ್ತವಿನ್ ಪೆನ್ ತಮಿಳು, ಸಾವಿರದ ಒಂಬೈನೂರ ನಲವತ್ತೊಂದು ಮದನ ಕಾಮರಾಜನ್ ತಮಿಳು, ಸಾವಿರದ ಒಂಬೈನೂರ ನಲವತ್ತೆರಡು ಅನಂತ ಶಯನಂ ತಮಿಳು, ಸಾವಿರದ ಒಂಬೈನೂರ ನಲವತ್ತೆರಡು ಭಕ್ತ ಪ್ರಹ್ಲಾದ ಚಲನಚಿತ್ರ ತೆಲುಗು, ಸಾವಿರದ ಒಂಬೈನೂರ ನಲವತ್ತ್ಮೂರು ರಾಧಾರಮಣ ಕನ್ನಡ, ಸಾವಿರದ ಒಂಬೈನೂರ ನಲವತ್ತಾರು ಅರ್ಥನಾರಿ ತಮಿಳು, ಸಾವಿರದ ಒಂಬೈನೂರ ನಲವತ್ತಾರು ವಿಜಯಲಕ್ಷ್ಮಿ ತಮಿಳು, ಸಾವಿರದ ಒಂಬೈನೂರ ನಲವತ್ತೇಳು ಯೋಗಿ ವೇಮನ ತೆಲುಗು, ಸಾವಿರದ ಒಂಬೈನೂರ ನಲವತ್ತೆಂಟು ಜ್ಞಾನ ಸೌಂದರಿ ತಮಿಳು, ಸಾವಿರದ ಒಂಬೈನೂರ ನಲವತ್ತೆಂಟು ಗೋಕುಲದಾಸಿ, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ವೇಲೆಕಾರಿ ತಮಿಳು, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಲೈಲಾ ಮಜ್ನು ತಮಿಳು, ಸಾವಿರದ ಒಂಬೈನೂರ ಐವತ್ತು ಪಾರಿಜಾತಂ ತಮಿಳು, ಸಾವಿರದ ಒಂಬೈನೂರ ಐವತ್ತು ರಾಜಾ ವಿಕ್ರಮ ತಮಿಳು, ಸಾವಿರದ ಒಂಬೈನೂರ ಐವತ್ತೆರಡು ತಾಯ್ ಉಲ್ಲಂ ತಮಿಳು, ಸಾವಿರದ ಒಂಬೈನೂರ ಐವತ್ತೆರಡು ಪೆನ್ ಮನಂ ತಮಿಳು, ಸಾವಿರದ ಒಂಬೈನೂರ ಐವತ್ತೆರಡು ಜಮೀನ್ದಾರ ತಮಿಳು, ಸಾವಿರದ ಒಂಬೈನೂರ ಐವತ್ತ್ಮೂರು ಉಲಗಂ ತಮಿಳು, ಸಾವಿರದ ಒಂಬೈನೂರ ಐವತ್ನಾಲ್ಕು ಕಾರ್ಕೋಟೈ ತಮಿಳು, ಸಾವಿರದ ಒಂಬೈನೂರ ಐವತ್ನಾಲ್ಕು ಇದ್ದಾರು ಪೆಲ್ಲಾಲು ತೆಲುಗು, ಸಾವಿರದ ಒಂಬೈನೂರ ಐವತ್ತೈದು ಮೊದಲ ತೇಡಿ ಕನ್ನಡ, ಸಾವಿರದ ಒಂಬೈನೂರ ಐವತ್ತೈದು ನಂಬಕ್ಕ ಕನ್ನಡ, ಸಾವಿರದ ಒಂಬೈನೂರ ಐವತ್ತೇಳು ತಂಗಮಲೈ ರಾಗಸ್ಯಂ ತಮಿಳು, ಸಾವಿರದ ಒಂಬೈನೂರ ಐವತ್ತೇಳು ರತ್ನಗಿರಿ ರಹಸ್ಯ ಕನ್ನಡ, ಸಾವಿರದ ಒಂಬೈನೂರ ಐವತ್ತೇಳು ಮನಲನೆ ಮಂಗಾಯಂ ಭಾಗ್ಯಂ ತಮಿಳು, ಸಾವಿರದ ಒಂಬೈನೂರ ಐವತ್ತೆಂಟು ಸ್ಕೂಲ್ ಮಾಸ್ಟರ್ ಕನ್ನಡ, ಸಾವಿರದ ಒಂಬೈನೂರ ಐವತ್ತೆಂಟು ಎಂಗಳ್ ಕುಟುಂಬಂ ಪೆರಿಸು ತಮಿಳು, ಸಾವಿರದ ಒಂಬೈನೂರ ಐವತ್ತೆಂಟು ಇಲ್ಲರಮೇ ನಲ್ಲರಂ ತಮಿಳು, ಸಾವಿರದ ಒಂಬೈನೂರ ಐವತ್ತೊಂಬತ್ತು ಭಾಗ ಪಿರಿವಿನ್ನೈ ತಮಿಳು, ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಬ್ಬಾ ಹುಡುಗಿ ಕನ್ನಡ, ಸಾವಿರದ ಒಂಬೈನೂರ ಅರವತ್ತು ಕುಜಂದೇಗಲ್ ಕಂಡ ಕುಡಿಯರಸು ತಮಿಳು, ಸಾವಿರದ ಒಂಬೈನೂರ ಅರವತ್ತು ಮಕ್ಕಳ ರಾಜ್ಯ ಚಲನಚಿತ್ರ ಕನ್ನಡ, ಸಾವಿರದ ಒಂಬೈನೂರ ಅರವತ್ತು ಕೈರಾಸಿ ತಮಿಳು, ಸಾವಿರದ ಒಂಬೈನೂರ ಅರವತ್ತೊಂದು ತಾಯಿಲ್ಲಾ ಪಿಳ್ಳೈ ತಮಿಳು ಸಾವಿರದ ಒಂಬೈನೂರ ಅರವತ್ತೊಂದು, ಪಾವ ಮನ್ನಿಪ್ಪು ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ಪಡಿತಾಳ್ ಮಟ್ಟುಂ ಪೋದುಂ ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ಆದಿ ಪೆರುಕ್ಕು ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ಕುಟುಂಬ ತಲೈವನ್ ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ತಾಯಿಯ ಕರುಳು ಕನ್ನಡ ಸಾವಿರದ ಒಂಬೈನೂರ ಅರವತ್ತೆರಡು, ದೈವತಿನ್ ದೈವಂ ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ಗಾಳಿ ಗೋಪುರ ಕನ್ನಡ ಸಾವಿರದ ಒಂಬೈನೂರ ಅರವತ್ತೆರಡು, ಗಾಳಿ ಪದಕ ಕನ್ನಡ ಸಾವಿರದ ಒಂಬೈನೂರ ಅರವತ್ತೆರಡು, ಬಂದ ಪಾಸಂ ತಮಿಳು ಸಾವಿರದ ಒಂಬೈನೂರ ಅರವತ್ತೆರಡು, ಪಾದ ಕಾಣಿಕೆ ತಮಿಳು ಸಾವಿರದ ಒಂಬೈನೂರ ಅರವತ್ತ್ಮೂರು, ಪಾನತೊಟ್ಟಂ ತಮಿಳು ಸಾವಿರದ ಒಂಬೈನೂರ ಅರವತ್ತ್ಮೂರು, ಧರ್ಮಂ ತಲೆ ಕಾಕುಂ ತಮಿಳು ಸಾವಿರದ ಒಂಬೈನೂರ ಅರವತ್ತ್ಮೂರು, ಸತಿಶಕ್ತಿ ಕನ್ನಡ ಸಾವಿರದ ಒಂಬೈನೂರ ಅರವತ್ತ್ಮೂರು, ಕುಂಗುಮಂ ತಮಿಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ಚಿನ್ನದ ಗೊಂಬೆ ಕನ್ನಡ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ಪಸಮಂ ನೇಸಮಂ ಪಸಮಂ ನೇಸಮಂ ತಮಿಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ವಜ್ಕೆ ವಾಜ್ವಾ ತರ್ಕೆ ತಮಿಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ಕರ್ಣನ್ ತಮಿಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ಮುರಾದನ್ ಮುತ್ತು ತಮಿಳು ಸಾವಿರದ ಒಂಬೈನೂರ ಅರವತ್ತೈದು, ತಾಯಿಂ ಕರುಣೈ ತಮಿಳು ಸಾವಿರದ ಒಂಬೈನೂರ ಅರವತ್ತೈದು, ವಾಜ್ಕೆ ಪದಗು ತಮಿಳು ಸಾವಿರದ ಒಂಬೈನೂರ ಅರವತ್ತಾರು, ಯಂಗಪಾಪಂ ತಮಿಳು ಸಾವಿರದ ಒಂಬೈನೂರ ಅರವತ್ತಾರು, ಎಂ ಎ ತಮ್ಮಣ್ಣ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತು, ಶ್ರೀಕೃಷ್ಣ ದೇವರಾಯ ಚಲನಚಿತ್ರ ಕನ್ನಡ, ಕಮಲಾ ಮಹಾಮಂತ್ರಿ ತಿಮ್ಮರಸು ಅವರ ಪತ್ನಿ ಸಾವಿರದ ಒಂಬೈನೂರ ಎಪ್ಪತ್ತು, ತೇಡಿ ಒಂದ ಮಾಪಿಳೈ ಸಾವಿರದ ತಮಿಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ತಾಯಿ ದೇವರು ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಮಾಲತಿ ಮಾಧವ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಜನ ಜಗಮೆಚ್ಚಿದ ಮಗ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಒಂದು ಹೆಣ್ಣಿನ ಕತೆ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಬದಿ ಪಂತುಲು ತೆಲುಗು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಬಂಗಾರದ ಪಂಜರ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸಂಪತ್ತಿಗೆ ಸವಾಲ್ ಸಾವಿರದ ಒಂಬೈನೂರ ಎಪ್ಪತ್ತೈದು, ದಾರಿ ತಪ್ಪಿದ ಮಗ ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತಾರು, ಬೆಸುಗೆ. ಹೀಗೆ ಅವರು ನಟಿಸಿದ ಹಲವು ಚಲನಚಿತ್ರಗಳು. ಇಂತಹ ಕಲಾವಿದೆ ಚಿತ್ರರಂಗದಲ್ಲಿ ಬಹಳ ಕಾಲ ತಮ್ಮನ್ನು ತೊಡಗಿಸಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ಇಹ ಜೀವನ ಯಾತ್ರೆಯನ್ನು ಮುಗಿಸಿದರು. ಇಂಥ ಕಲಾವಿದರು ಮತ್ತೆ ನಮ್ಮ ಚಿತ್ರರಂಗಕ್ಕೆ ಬರಲಿ, ಮತ್ತೆ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.